ಸೊ ಇವತ್ತಿನ ಔಟ್ಫಿಟ್ ಬಂದ್ಬಿಟ್ಟಿದ್ದು ನಂದು. ನಾನು ಫ್ರೆಂಡ್ಸ್ ಎಲ್ಲ ಗ್ರೂಪ್ ಎಲ್ಲ ಸೇರ್ಕೊಂಡು ಅದೇ ಕಲರ್ ಡ್ರೆಸ್ ತೊಗೊಂಡಿದ್ವಿ. ಇದನ್ನು ಅದು ಏನು ಮೆಹಂದಿ ಕಲರ್ ಇದು. ಸೊ ತುಂಬ ದಿನದ ಯೂಸ್ ತುಂಬ ದಿನದಿಂದ ಯೂಸ್ ಮಾಡದೇ ಇರೋ ಒಂದು ಲೆಗ್ಗಿನ್ ಆರೆಂಜ್ ಕಲರ್ದಿತ್ತು. ಸೊ ಮ್ಯಾಚ್ ಆಯಿತು. ಅದು ಮೆಹಂದಿ ಗ್ರೀನ್ಗೆ ಆರೆಂಜ್ ಕಲರ್ ತುಂಬ ಚೆನ್ನಾಗಿ ಮ್ಯಾಚ್ ಆಯ್ತಾಯಿತ್ತು. ಸೊ ಅದಕ್ಕೆ ಇವತ್ತು ಪಿ ಟಿ ಎಮ್ ಇತ್ತು ಮೋಕ್ಷಿತಿನ ಸ್ಕೂಲಲ್ಲಿ. ಅದಕ್ಕೆ ನಾನೀಗ
ಚಾನಲ್ Bharuni kitchen ಹೇಗಿದ್ದಾರೆ ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಳ್ತೀನಿ. ಸೊ ಇವತ್ತಿನ ಬ್ಲಾಗ್ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ತ್ರೀ ಓ ಕ್ಲಾಕ್. ಸೊ ಸೊ ಕ್ವಿಕ್ಕಾಗಿ ಇವತ್ತಿಂದ ಏನಾಯಿತು ಆ್ಯಕ್ಟಿವಿಟೀಸ್ ಅಂತ ಹೇಳ್ಬಿಡ್ತೀನಿ. ಸೊ ಮತ್ತು ಮೋಕ್ಷಿತಿಂದು ಏನು ಆ್ಯನ್ಯುವಲ್ ಪಿ ಟಿ ಎಮ್ ಇತ್ತು, ಪೇರೆಂಟ್ಸ್ ಮೀಟಿಂಗ್ ಇತ್ತು, ಹೋಗಿದ್ವಿ ಬೆಳಗ್ಗೆ ಮಾರ್ನಿಂಗ್ ಹತ್ತು ಟೆನ್ ಓ ಕ್ಲಾಕ್ ಇತ್ತು, ಅದು ಮುಗೀತು. ಆ್ಯಕ್ಚುಲಿ ಅನ್ ಅವ್ರಿಗೆ ರಿಸಲ್ಟ್ ಕೂಡ ಅನೌನ್ಸ್ ಮಾಡಿದ್ದಾರೆ ಇವತ್ತು. ಸೊ ಪ್ರೀಮರಿ ಪ್ರೀ ಪ್ರೈಮರಿಗೆ ಅವ್ರಿಗೆ ಟೆಸ್ಟು ಎಕ್ಸಾಮ್ಸ್ ಏನೂ ಇರೋದಿಲ್ಲ. ಸೊ ಅವ್ರು ಡೈಲಿ ಬೇಸಿಸ್ ಹೆಂಗಿದ್ದಾರೆ ಆ್ಯಕ್ಟಿವ್ ಮಕ್ಕಳು ಆ್ಯಕ್ಟಿವಿಟೀಸ್ ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ಅವರು ಆ ಬೇಸಿಸ್ ಮೇಲೆ ಗ್ರೇಡ್ ಕೊಟ್ಟಿರ್ತಾರೆ, ಗುಡ್, ಎಕ್ಸಲೆಂಟು ಅಂತೆಲ್ಲ ಹೇಳ್ಬಿಟ್ಟು. ಇವತ್ತು ಏಯ್ಟ್ ಏಯ್ಟ್ ತರ್ಟಿಗೆ ಆಗಿತ್ತು. ಪರವಾಗಿಲ್ಲ, ಮೋಕ್ಷಿತ್ ಸುಮಾರು ಗುಡ್, ಕೆಲವರಲ್ಲಿ ಎಕ್ಸಲೆಂಟ್ ಎಲ್ಲ ತೊಗೊಂಡಿದ್ದಾನೆ. ಸೊ ನಾ ದಸ್ ಆಯಿತು. ಅದಾದಮೇಲೆ ಪಿ ಟಿ ಮುಗು ಮುಗಿಸ್ಕೊಂಡ್ವಿ. ಅಲ್ಲೋಗಿ ಅವ್ರದ್ದು ಫ್ರೆಂಡ್ಸು, ಟೀಚರ್ಸು ಎಲ್ಲ ಜೊತೆ ಮೋಕ್ಷಿ ತುಂಬ ಖುಷಿಯಾಗಿ ಫ್ರೆಂಡ್ಸ್ ಜೊತೆ, ಟೀಚರ್ ಜೊತೆ, ಬಮ್ಮ ಟೀಚರ್ ಇದ್ದಾರೆ ಅಂತ ಮಾತಾಡ್ತೀನಿ, ಆ ಫೇವ್ರೇಟ್ ಮೇಡಮ್ ದೇವಿಕಾ ಮ್ಯಾಮ್ ಅವ್ರನ್ನೆಲ್ಲ ಹೋಗಿ ಮಾತಾಡಿಸ್ತಾ ಎಲ್ಲ ಓಡಾಡಿಕೊಂಡು ಬಂದ್ವಿ. ಅದಾದಮೇಲೆ ಮತ್ತೆ ಎಲ್ಲೋ ಜಂಕ್ ಫುಡ್ ಕೊಡಲೇಬೇಕಂತ ಏನೋ ರಿಕ್ವೆಸ್ಟ್ ಮಾಡ್ಕೊಂಡಿದ್ದ, ಕೊಡಿಸಿದ್ದೀವಿ ಅದನ್ನು. ಅದಾದಮೇಲೆ ಅಲ್ಲಿ ಯೂಶ್ವಲಿ ಬುಕ್ ಶಾಪ್ ಇರುತ್ತೆ ಅಲ್ಲಿ ಸ್ಕೂಲಲ್ಲಿ. So every P T M ಹೋದಾಗ ಒಂದೊಂದು ಬುಕ್ ತರಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡಿದ್ದೆ ನಾನು. ಸೊ ಇವತ್ತೊಂದು ಎಕ್ಸ್ಟ್ರಾ ಎರಡೇ ತೊಗೊಂಡು ಬಂದಿದ್ದೀನಿ. ಇವತ್ತು ಈ ಸಲ ನಾನು ಡಿವೈನ್ ಅಂದರೆ ದೇವ್ರ ಬುಕ್ಗಳು ತೊಗೊಂಡು ಬಂದಿದ್ದೀನಿ. ನಾನು ಪೂಜೆ ದೇವಸ್ಥಾನಕ್ಕೆಲ್ಲ ದೇವ್ರ ಮನೆಗೆ ಮಾಡ್ತೇನೆ, ಇನ್ನು ಕೂರೋದೆಲ್ಲ ಕಮ್ಮಿ, ದೇವ್ರ ಪೂಜೆ ಮಾಡೋದೆಲ್ಲ. ಸೊ ಇವಾಗಲಿಂದ ಅಭ್ಯಾಸ ಮಾಡೋಣ ಅಂತ. ಅಲ್ಲಿ ಸರಸ್ವತಿ ಬುಕ್ ಸಿಗಲಿಲ್ಲ, ಶಿವ ಬುಕ್ ಇತ್ತು, ಮತ್ತು ಲಕ್ಷ್ಮಿ ಮತ್ತು ಹನುಮಾನ್. ಹನುಮಾನ್ ಇಷ್ಟ ಮೋಕ್ಷಿತಿಗೆ, ಶಿವ ಬಗ್ಗೆನೂ ಗೊತ್ತು, ಲಕ್ಷ್ಮಿ ಇದ್ರ ಇದ್ರ ಬಗ್ಗೆ ಸ್ಟೋರೀಸ್ ಬುಕ್ಸು. ಈ ಸ್ಟೋರಿ ಬುಕ್ಸ್ ಅಂತ ಏನಂತಂದರೆ ಈ ಬೋರ್ಡ್ ಬುಕ್ಸ್ ಇರುತ್ತಲ್ಲ, ಅಲ್ಲಿ ಪಿಕ್ಚರ್ಸು ಇರುತ್ತೆ, ಮತ್ತು ಅವರೇ ಓದ್ಬೋದು. ಸ್ಟೋರಿ ಓದೋಕ್ಕೆ ಅವ್ರಿಗೆ ಈಸಿ ಆಗುತ್ತೆ, ಸ್ಟೋರಿ ಓದ್ದಂಗೆ ಆಗುತ್ತೆ, ಸ್ಟೋರಿ ಕೇಳ್ದಂಗೆ ಆಗುತ್ತೆ, ಪಿಕ್ಚರ್ಸ್ ಎಲ್ಲ ಅನಲೈಸ್ ಮಾಡ್ಬೋದು. ಮತ್ತು ಬೋರ್ಡ್ ಬುಕ್ ಅದು ತೊಗೊಂಡು ಬಂದಿದ್ದೀನಿ. ಅದನ್ನು ಅವನಿಗೆ ಓ ಒಂದಂದರೆ ಅವನೇ ಸೆಂಟೆನ್ಸ್ ಬರೆಯೋಕೆ ಕಲಿತಾ ಇದ್ದಾನೆ, ಸೆಂಟೆನ್ಸ್ ಓದೋದಕ್ಕೆ ಸ್ವಲ್ಪ ಟ್ರೈ ಮಾಡಿ ಓದ್ತಾ ಇದ್ದಾನೆ. ಸೊ ಇದನ್ನು ಪ್ರಾಕ್ಟೀಸ್ ಮಾಡಿದ್ರೆ ಸ್ವಲ್ಪ ಅದು ಈಸಿ ಆಗುತ್ತೆ ಅವನಿಗೆ, ಅದನ್ನ ಈಸಿಯಾಗಿ ಬೇಗ ಕಲಿಬೋದು ಓದೋಕ್ಕೆ ಅಂತ ಹೇಳ್ಬಿಟ್ಟು ತಂದಿದ್ದೀನಿ. ಇದು ಇಷ್ಟೇ. ಲಕ್ಷ್ಮಿ ಬಗ್ಗೆನೂ ಇಲ್ಲ, ಸರಸ್ವತಿ ಸಿಗಲಿಲ್ಲ. ಅಮ್ಮ ಲಕ್ಷ್ಮಿ ಯಾರು, ಸರಸ್ವತಿ ಬುಕ್ ತೆಗ್ದಿಲ್ಲ ಯಾಕೆ ಅಂತೆಲ್ಲ ಹೇಳ್ತಿದ್ದ. ಅಲ್ಲಿ ಬುಕ್ಸ್ ಎಲ್ಲ ತೊಗೊಂಡು ತಿರುಗ್ತಿದ್ದ, ಆಟ ಆಡ್ತಿದ್ದ. Thank you so much for N I mean score Mokshith school ಟೀಚರ್ಸ್ಗೆ. ಯಾಕಂದರೆ ತುಂಬ ಸ್ಕಿನ್ ಅಲರ್ಜಿ ಇದ್ದು ಸಪೋರ್ಟ್ ಮಾಡಿದ್ರು, ಎಸ್ಪೆಷಲಿ ಕೋರ್ಡಿನೇಟರ್. ಅಲ್ಲಿ ಕೋರ್ಡಿನೇಟರ್ ಮ್ಯಾಮ್ ಇದ್ದಾರೆ ಒಬ್ಬರು, ದೇವಿಕಾ ಮ್ಯಾಮ್ ಅಂತ ಹೇಳ್ಬಿಟ್ಟು. ಅವ್ರಿಗೆ ಅವ್ನು ನರ್ಸರಿಯಿಂದ ನಾನು ಅಲ್ಲೇ ಓದ್ತಾ ಇದ್ದೇನೆ, ತ್ರೀ ಇಯರ್ಸ್ ಆಯಿತು ಇವನಿಗೆ, next years fourth year for Mokshith first standard. So we are happy for that. ಅದನ್ನೇ ನಾವು ಮಾತಾಡ್ತಾ ಇದ್ವಿ. ಪ್ರಿನ್ಸಿಪಲ್ ಮ್ಯಾಮ್ ಕೂಡ ತುಂಬ ಸಪೋರ್ಟಿವ್, ನಮಗೆ ತುಂಬ ಇಷ್ಟ ಪ್ರಿನ್ಸಿಪಲ್ ಮ್ಯಾಮ್ ಅಂದರೆ ಮೋಕ್ಷಿತ್ ಪ್ರಿನ್ಸಿಪಲ್ ಮ್ಯಾಮ್. ನಾನು ಅಷ್ಟು ಮೀಟ್ ಮಾಡಿಲ್ಲ, ಮಾತಾಡಿಲ್ಲ. ಜಸ್ಟ್ ನಮಗೆ ಅನ್ನೋ ಅಂದರೆ ಇಷ್ಟ ಆಗುತ್ತೆ ಆ ಥರ ಕಲ್ಚರ್. ಯಾವಾಗಲೂ ಶೀಸ್ ಲಾಫಿಂಗ್ ಏನು ಸ್ಮೈಲಿಂಗ್ ಫೇಸ್, ಅದು ತುಂಬ ಇಷ್ಟಪಡ್ತೀನಿ ನಾನು. ಆ ಥರ ಪೇಷನ್ಸಿಂದ ಇರೋದನ್ನು ಹ್ಯಾಂಡಲ್ ಮಾಡೋದನ್ನು ನೋಡಿದ್ದೀನಿ. ಅಷ್ಟೇ ಕೋರ್ಡಿನೇಟರ್ ಕೂಡ, ಕೋರ್ಡಿನೇಟರ್ ಮೋಕ್ಷಿತ್ ಸ್ಕೂಲ್ ಟೀಚರ್ ಆಗಿದ್ದರು, ಅವರೀಗ ಕೋರ್ಡಿನೇಟರ್, ಅದು ಕೂಡ ನಮಗೆ ತುಂಬ ಇಷ್ಟ ಆಯಿತು. ಸೊ ಇವತ್ತೆಲ್ಲ ಬರೀ ಸ್ಕೂಲ್ದೇ ಆಯಿತು. ಅದಾದಮೇಲೆ ಬಂದು ಸಿ ಇವತ್ತು ಹೊಸದೊಂದು ಇನ್ನೊಂದು ಶಾರ್ಟ್ಸ್ ಹಾಕಿರ್ತೀನಿ ಡ್ರೆಸ್ ಬಗ್ಗೆ. ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಒಂದು ಐದಾರು ಇದೇ ಥರ ಸೇಮ್ ಕುರ್ತಾ ತೊಗೊಂಡಿದ್ದು, ಸೇಮ್ ಕಲರು. ಅದಕ್ಕೆ ನಾನು ಮ್ಯಾ ಇದು ಲೆಗ್ಗಿನ್ ಆರೆಂಜ್ ಕಲರ್ದಿತ್ತು, ಅದು ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಅದೆಲ್ಲ ನಾವೆಲ್ಲ ಹಾಕಿದಾಗ ನಾನು ಅದನ್ನು ವೀಡಿಯೋ ಹಾಕ್ತೀನಿ ಅದಕ್ಕೆ ಅಷ್ಟೇ. ಸೊ ಬುಕ್ಸ್ ಓದೋದ್ರ ಬಗ್ಗೆ ಮಕ್ಕಳಿಗೆ ಇವಾಗಿಂದನೇ ಸ್ವಲ್ಪ ಕಲ್ಟಿವೇಟ್ ಮಾಡಿ. ಬುಕ್ಸ್ ತೊಗೊಳ್ಳೋ ಹಾಬಿ ನನಗಿತ್ತು ಅವಾಗಿಂದನೇ, ಅವಾಗೇ ಇತ್ತು. ಸಾರಿ ಸಾರಿ ಬುಕ್ಸ್ ತೊಗೊಳ್ಳೋ ಇತ್ತು ಅವಾಗ. ನಾನು ಪಿ ಯು ಸಿಂದೆಲ್ಲ ಹೋಗುವ ಓದುವಾಗ ಅವಾಗ ಅಷ್ಟು ದುಡ್ಡು ಇರ್ತಾ ಇರಲಿಲ್ಲ ಬುಕ್ಸ್ ತೊಗೊಳಕ್ಕೆ, ಇಲ್ಲಾಂದ್ರೂ ತೊಗೊಳ್ತಿದ್ದೆ. ಬುಕ್ಸು, ಡ್ರೆಸ್ಸು, ಕ್ಲಾತ್ಸು ಇವೆರಡಕ್ಕೆ ಜಾಸ್ತಿ ಇನ್ವೆಸ್ಟ್ ಮಾಡ್ತಾಯಿದ್ದೆ ನಾನು. ಸೊ ನಾನಿವಾಗ ಕ್ಲಾತ್ಸ್ಗೆ ಜಾಸ್ತಿ ಇನ್ವೆಸ್ಟ್ ಮಾಡಲ್ಲ, ಅಂದರೆ ಮ ತುಂಬ ಬ್ರ್ಯಾಂಡೆಡ್ ಎಲ್ಲ ಹೋಗಲ್ಲ. This is affordable price. ನಾನು ಇದ್ರ ಬಗ್ಗೆ ಒಂದು ಶಾರ್ಟ್ಸ್ ಹಾಕಿರ್ತೀನಿ, ಅದನ್ನು ನೀವು ನೋಡ್ಬೋದು. ಸೊ ಅಷ್ಟೇ. ಬುಕ್ ಈ ಥರ ಬೋರ್ಡ್ ಬುಕ್ಗಳು ತೊಗೊಂಡ್ರೆ ಪಿಕ್ಚರ್ಸ್ ಇರುತ್ತೆ, ಸ್ಟೋರಿ ಸ್ಮಾಲ್ ಸ್ಮಾಲ್ ಓದ್ದಂಗಿರುತ್ತೆ, ಅರ್ಥ ಆಗುತ್ತೆ ಅಂತ ಹೇಳ್ಬಿಟ್ಟು ತಂದಿದ್ದೀನಿ. ಒಂದು ಸಲ ಓದಿಸಿದ್ದಾನೆ, ಮತ್ತೆ ಓದ್ತಾನೆ ಅಷ್ಟೇ. ತುಂಬ ಟಯರ್ಡಾಗಿದೆ ಇವತ್ತು. ಸೊ ನಾನಿಂದು ಇನ್ನೂ ಏನು ಹೇರ್ ಕೇರ್, ಮೊನ್ನೆ ಹೇರ್ ಮಾಡಿದೆ, ಹೇರ್ ಹೇರ್ ಫುಲ್ ಸಮ್ಮರ್ಗೆ ಇದಾಗಿದೆ, ಮತ್ತು ಹೇರ್ ಮಾಸ್ಕ್ ಹಾಕಿ ಇದು ಮಾಡಬೇಕು. ಸೊ ಅಷ್ಟೇ. ಇವತ್ತೊಂಥರ ಟಯರ್ಡೇ, ಬಿಸಿಲಿಗೆ ಒಂದು ಅರ್ಧ ಗಂಟೆನೂ ಹೋಗೋಕ್ಕಾಗಲ್ಲ, ತುಂಬ ಸುಸ್ತಾಗ್ತಿರುತ್ತೆ. ಫ್ರೆಂಡ್ಸ್ ಎಲ್ಲ ಮೀಟ್ ಮಾಡಿದ್ವಿ ಅಷ್ಟೇ. ಸೊ ಈ ವಿಡಿಯೋ ಇಷ್ಟ ಆಗಿ, ಈ ವಿಡಿಯೋದಲ್ಲಿ ಏನು ಅಷ್ಟೊಂದು ಏನು ಜಾಸ್ತಿ ಇನ್ಫಾರ್ಮೇಟಿವ್ ಇಲ್ಲ. ಈ ಈ ದಿನದ ಏನೋ ಆ್ಯಕ್ಟಿವಿಟೀಸ್ನ ನಾನು ನಿಮ್ಮ ಜೊತೆ ಈ ಬ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಕೂಡ ಮಾಡಿ. ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿ, ಫ್ಯಾಮಿಲೀಸ್ಗೆ ಹೇಳಿ. ಇಷ್ಟ ಆದರೆ ನನಗೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ ನನ್ನ ಚಾನಲ್ಗೆ. ಸೊ ಅಷ್ಟೇ. ಈ ಬೋರ್ಡ್ ಬುಕ್ಸ್ನ ಪ್ರಿಫರ್ ಮಾಡಿ. ಈ ಥರ ಪಿಕ್ಚರ್ಸ್ ಇರೋಂಥ ಸಣ್ಣ ಸಣ್ಣ ಬುಕ್ಸ್ ಇದ್ದರೆ ಮಕ್ಕಳಿಗೆ ಈಸಿ ಆಗುತ್ತೆ ಓದಲಿಕ್ಕೆ. ಈಗ ನಾವೇ ಅಟ್ಲೀಸ್ಟ್ ಈಗಿಂದನೇ ಬುಕ್ಸ್ ಇದು ಮಾಡಬೇಕು. ಮೋಕ್ಷಿ ತುಂಬ ಸ್ಕ್ರೀನ್ ಅಟ್ಯಾಚ್ ಆಗಿದ್ದ, ಸ್ವಲ್ಪ ಬಿಡಿಸ್ತಾ ಇದ್ದೀನಿ. ಇನ್ನೆಲ್ಲ ಆಟ ಆಡಿದ್ದಾನೆ ತುಂಬ ಚೆನ್ನಾಗಿ. ಸೊ ಇದನ್ನು ಕಂಟಿನ್ಯೂ ಮಾಡಬೇಕು. So thank you so much. Till then take care, bye, ನಮಸ್ತೆ.